ಎಲ್ರಿಗೂ ನಮಸ್ಕಾರ. Mane Ootದಲ್ಲಿ ನೀವಿವತ್ತು ನೋಡ್ಬೋದು ಒಂದು ಆರೋಗ್ಯಕರ ತಿಂಡಿ. ಬೆಳಗ್ಗೆ ತಿಂಡಿಗೆ ಅಥವಾ ರಾತ್ರಿ ಊಟ ಮಾಡದೇ ಇರೋರು ಚಪಾತಿಯ ಬದಲಾಗಿ ಇದನ್ನ ಮಾಡ್ಕೊಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಹೆಚ್ಚಿನ ಸಾಮಗ್ರಿಗಳ ಅಗತ್ಯ ಕೂಡ ಇಲ್ಲ. ಯಾರು ಬೇಕಿದ್ರೂ ಇದನ್ನ ಸುಲಭವಾಗಿ ಮಾಡ್ಕೊಳ್ಬೋದು. ಇದನ್ನ ಮಾಡೋದಕ್ಕೆ ನಾನು ಒಂದು ಎಳೆಯ ಸೌತೆಕಾಯಿಯನ್ನ ತಗೊಂಡಿದ್ದೀನಿ. ಈ ಸೌತೆಕಾಯಿನ ಸಿಪ್ಪೆ ಮತ್ತು ಬೀಜದ ಸಹಿತ ಇದನ್ನ ಈ ರೀತಿ ದೊಡ್ಡ ದೊಡ್ಡ ಚೂರುಗಳನ್ನಾಗಿ ಮಾಡಿ ತಗೊಂಡಿದ್ದೀನಿ. ಸೌತೆಕಾಯಿ ಬಲ್ತಿದ್ರೆ ಅದರ ಸಿಪ್ಪೆ ಮತ್ತೆ ಬೀಜವನ್ನ ತೆಗೆದುಕೊಳ್ಬೇಕಾಗತ್ತೆ. ಈಗ ಈ ಸೌತೆಕಾಯಿ ಹೋಳುಗಳನ್ನ ಮಿಕ್ಸಿ ಜಾರಲ್ಲಿ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಶುಂಠಿ, ಹಸಿಮೆಣಸು, ಸ್ವಲ್ಪ ಇಂಗು ಇವೆಲ್ಲವನ್ನ ಹಾಕಿ ನೀರು ಹಾಕದೇನೆ ಇದನ್ನ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ನಾನು ಇದನ್ನ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಒಂದು ಅಗಲವಾದ ಬಟ್ಲಿಗೆ ಒಂದೂವರೆ ಅಳತೆಯಷ್ಟು ಗೋಧಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಮ್ಮೆ ಅದನ್ನ ಬೆರೆಸ್ಕೊಂಡು ನಂತರ ರುಬ್ಬಿ ಇಟ್ಕೊಂಡಿದ್ವಲ್ಲ ಸೌತೆಕಾಯಿ ಮಸಾಲೆಯನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಹಿಟ್ಟನ್ನು ಕಲಸೋವಾಗ ಸೌತೆಕಾಯಿ ಚೂರು ಏನಾದರೂ ಕೈಗೆ ಸಿಕ್ಕಿದ್ರೆ ಅದನ್ನ ತೆಗೆದುಕೊಳ್ಬೇಕು. ಆದಷ್ಟು ನುಣ್ಣಗೆ ರುಬ್ಕೊಳ್ಬೇಕು. ಅಕಸ್ಮಾತ್ ಕಲಸೋವಾಗ ಈ ರೀತಿ ಸಣ್ಣ ಚೂರೇನಾದ್ರೂ ಸಿಕ್ಕಿದ್ರೆ ಅದನ್ನ ತೆಗೆದು ಬಿಡ್ಬೇಕು. ಇದನ್ನ ಕಲಸೋವಾಗ ನೀರನ್ನ ಹಾಕೊಂಡು ಕಲ್ಸ್ಕೊಳ್ಬೇಕು ಅಂತ ಇಲ್ಲ. ಅಕಸ್ಮಾತ್ ಹಿಟ್ಟಿಗೆ ಸೌತೆಕಾಯಿ ರಸ ಜಾಸ್ತಿ ಆಯ್ತು ಅಂತ ಅನ್ಸಿದ್ರೆ ಇನ್ನು ಸ್ವಲ್ಪ ಹಿಟ್ಟನ್ನ ಹಾಕೊಳ್ಬೋದು. ಇದು ಸ್ವಲ್ಪ ರಸ ಜಾಸ್ತಿ ಆಗಿದೆ, ಅದರಿಂದ ನಾನು ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚದಷ್ಟು ಹಿಟ್ಟನ್ನ ಹಾಕಿ ಮತ್ತೆ ಪುನಃ ನಾದಿ ಕಲ್ಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದಕ್ಕೆ ಗೊತ್ತಾಗೋದಿಲ್ಲ ಅಂತ ಇದ್ರೆ ಮೊದಲೇ ಸೌತೆಕಾಯಿ ರಸವನ್ನ ಒಂದು ಅಳತೆ ಪಾತ್ರೆಯಲ್ಲಿ ಅಳತೆ ಮಾಡಿಕೊಂಡು ಅದಕ್ಕೆ ಎರಡರಷ್ಟು ಗೋಧಿ ಹಿಟ್ಟನ್ನು ಹಾಕಿ ಕಲಸಿದ್ರೆ ಮೃದುವಾದ ಹಿಟ್ಟು ಕಲ್ಸ್ಕೊಳ್ಬಹುದು. ಹಾಗಂತ ಹಿಟ್ಟನ್ನ ತುಂಬಾ ಗಟ್ಟಿಯಾಗಿ ಕೂಡ ಕಲ್ಸ್ಕೊಳ್ಬಾರ್ದು, ಮೆತ್ತಗೆ ಕಲ್ಸ್ಕೊಳ್ಬೇಕು. ನೋಡಿ, ನಾನು ಇದನ್ನ ಇಷ್ಟು ಮೆತ್ತಗೆ ಕಲ್ಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಬೆಣ್ಣೆಯನ್ನ ಹಾಕಿ ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ, ಮೃದುವಾಗ್ಲಿ ಅಂತ. ಬೆಣ್ಣೆ ಇಲ್ಲದೆ ಇದ್ದಲ್ಲಿ ತುಪ್ಪ, ಎಣ್ಣೆ ಯಾವ್ದೊಂದ್ ಬೇಕಾದ್ರೂ ಹಾಕಿ ನಾದ್ಕೊಳ್ಬಹುದು. ಹಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಈಗ ಇದೊಂದು ಐದಾರು ನಿಮಿಷ ನಾದ್ಕೊಳ್ತೀನಿ ನಾನು. ಈ ರೀತಿ ಕಲ್ಸ್ಕೊಳ್ಳೋ ಯಾವುದೇ ಹಿಟ್ಟನ್ನು ಕೂಡ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಚಪಾತಿ ಇರ್ಬೋದು ಅಥವಾ ರೊಟ್ಟಿ ಇರ್ಬೋದು, ಮೃದುವಾಗಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬಾನೇ ರುಚಿಯಾಗಿರುತ್ತೆ. ಈಗ ಇದನ್ನ ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಹದಿನೈದು ನಿಮಿಷ ಕಳೆದ ನಂತರ ಸ್ವಲ್ಪ ಇದನ್ನ ಒಂದೆರಡು ನಿಮಿಷ ನಾದ್ಕೊಂಡು ಇದನ್ನ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಉಳ್ದಿರೋಂಥ ಹಿಟ್ಟನ್ನ ಪುನಃ ಒದ್ದೆ ಬಟ್ಟೆ ಅಥವಾ ಪಾತ್ರೆಯಲ್ಲಿ ಮುಚ್ಚಿಡ್ಬೇಕು, ಇಲ್ಲಾಂದ್ರೆ ಹಿಟ್ಟಿನ ಮೇಲ್ಭಾಗ ಒಣಗಿ ಹೋಗುತ್ತೆ. ಈ ಉಂಡೆನ ಲಟ್ಸ್ಕೊಳ್ಳೋಕ್ಕಿಂತ ಮೊದಲು ನಾನು ಬೇಯಿಸೋದಿಕ್ಕೆ ಅಂತ ಹೆಂಚನ್ನ ಸಣ್ಣ ಉರಿಯಲ್ಲಿ ಕಾಯೋದಕ್ಕೆ ಇಡ್ತಾ ಇದ್ದೀನಿ.
ಈಗ ಮಾಡ್ಕೊಂಡಿರುವಂಥ ಉಂಡೆಯನ್ನು ಒಣ ಹಿಟ್ಟು ಅಥವಾ ಡ್ರೈ ಫ್ಲೋರ್ನಲ್ಲಿ ಹೊರಳಾಡಿಸಿ ಅದನ್ನು ಲಟ್ಸ್ಕೊಳ್ತೀನಿ. ಲಟ್ಸೋವಾಗ ಒಣ ಹಿಟ್ಟು ಬೇಕು ಅನ್ಸಿದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಬೋದು. ನೋಡಿ, ನಾನು ಇದನ್ನು ತೆಳ್ಳಗೆ ಈ ರೀತಿಯಲ್ಲಿ ಲಟ್ಸ್ಕೊಂಡಿದ್ದೀನಿ. ಹೀಗೆ ಲಟ್ಸ್ಕೊಂಡ ನಂತರ ಇದಕ್ಕೆ ಅರ್ಧ ಚಮಚದಷ್ಟು ತುಪ್ಪವನ್ನು ಹಾಕಿ ಎಲ್ಲ ಕಡೆ ಚೆನ್ನಾಗಿ ಸವರಿ ಮೇಲಿಂದ ಒಂದು ಚಿಟಿಕೆಯಷ್ಟು ಒಣ ಹಿಟ್ಟನ್ನು ಉದುರಿಸಿ ನಂತರ ಇದನ್ನು ಈ ರೀತಿಯಲ್ಲಿ ಫೋಲ್ಡ್ ಮಾಡಿ ಅಥವಾ ಮಡಚಿ ಪುನಃ ಇದನ್ನು ಲಟ್ಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದನ್ನು ಲಟ್ಸ್ಕೊಂಡಿದ್ದೀನಿ. ತುಂಬ ದಪ್ಪನೂ ಅಲ್ಲ, ತುಂಬ ತೆಳ್ಳಗೂ ಅಲ್ಲ, ಆ ರೀತಿಯಲ್ಲಿ ಇದನ್ನು ಲಟ್ಸ್ಕೊಂಡಿದ್ದೀನಿ. ಈಗ ಹೆಂಚು ಕೂಡ ಬಿಸಿಯಾಗಿದೆ. ಬಿಸಿಯಾಗಿರುವಂಥ ಹೆಂಚಿನ ಮೇಲೆ ಈ ಚಪಾತಿಯನ್ನು ಹಾಕಿ ಎರಡೂ ಕಡೆಯಲ್ಲೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಈ ರೀತಿ ಸ್ವಲ್ಪ ಸಣ್ಣದಾಗಿ ಉಬ್ಬಿದಾಗ ತಿರುವು ಹಾಕ್ತಾ ಬಂದರೆ ಎರಡೂ ಕಡೆಯಲ್ಲೂ ಚೆನ್ನಾಗಿ ಬೇಯಿಸ್ಕೊಳ್ಬೋದು. ಬೇಯಿಸೋವಾಗ ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಯಾವುದನ್ನು ಕೂಡ ಹಾಕಿ ಬೇಯಿಸ್ಕೊಳ್ಬೋದು. ಇಲ್ಲ ನಾನು ಡಯಟಲ್ಲಿದ್ದೀನಿ ಅಥವಾ ವೆಯ್ಟ್ ಲಾಸ್ ಆಗಬೇಕು, ತೂಕ ಕಡಿಮೆ ಆಗಬೇಕು, ಆ ಥರ ಏನಾದ್ರು ಇದ್ರೆ ಇದನ್ನ ಒಣ ಚಪಾತಿ ಇದಕ್ಕೆ ಏನು ಹಾಕ್ತೇನೆ ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ನಾನು ಸ್ವಲ್ಪ ತುಪ್ಪವನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ತುಪ್ಪ ಅಥವಾ ಎಣ್ಣೆ ಹಾಕಿದ ನಂತರ ಉರಿಯನ್ನ ಸಣ್ಣ ಉರಿಯಲ್ಲಿ ಇಟ್ಕೊಳ್ಬೇಕು, ಇಲ್ಲಾಂದ್ರೆ ಚಪಾತಿ ಬೇಗನೆ ಸೀದ್ ಹೋಗುತ್ತೆ. ಈ ರೀತಿ ಎರಡೂ ಕಡೆಯಲ್ಲೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಇದು ತಯಾರಾಯ್ತು. ನೋಡಿ, ಇದು ಮೃದುವಾಗಿದೆ ಮತ್ತೆ ಒಳಗಡೆ ಎಲ್ಲ ತುಂಬಾನೇ ಚೆನ್ನಾಗಿ ಬೆಂದಿದೆ. ಪರಿಮಳ ಕೂಡ ತುಂಬಾನೇ ಚೆನ್ನಾಗಿ ಬರ್ತಿದೆ. ನಾಳೆ ಬೆಳಿಗ್ಗೆ ತಿಂಡಿಗೆ ಏನೂ ತಯಾರಿ ನಡೆಸಿಲ್ಲ ಅಂದ್ರೆ ಇದನ್ನ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಒಮ್ಮೆ ಪ್ರಯತ್ನ ಮಾಡಿ ನೋಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.